ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದಾದ ಜಲ ಜೀವನ್ ಮಿಷನ್ ಯೋಜನೆ ರಾಮನಗರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಜಿಲ್ಲೆಯ ಹಾರೋಹಳ್ಳಿ ತಾಲೂಕಿನ ಯಚಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಲ್ಲನಕುಪ್ಪೆ ಗ್ರಾಮದಲ್ಲಿ ಮನೆ ಮನೆಗೂ ನೀರು ಪೂರೈಸಲಾಗುತ್ತಿದೆ.
ಒಳ್ಳೆ ಯೋಜನೆ.
ದೂರದರ್ಶನದೊಂದಿಗೆ ಗ್ರಾಮದ ಲಲಿತಾಬಾಯಿ, ಶುದ್ಧ ನೀರು ಒದಗಿಸುತ್ತಿರುವುದರಿಂದ ಕಾಪಾಡಿಕೊಳ್ಳಲು ಅನುಕೂಲವಾಗಿದೆ. ನೀರಿನಿಂದ ಹರಡುವಂತಹ ಕಾಯಿಲೆಗಳನ್ನು ತಡೆಗಟ್ಟಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಒಳ್ಳೆ ಯೋಜನೆ ಇದು. ಮನೆ ಮನೆ ಗಂಗೆ ಅನ್ನೋದು ಒಳ್ಳೆ ಯೋಜನೆ. ಎಲ್ಲ ಆರೋಗ್ಯವಾಗಿದ್ದೀವಿ. ಎಲ್ಲ ಕಡೆ ಇದೇ ರೀತಿ ಮಾಡಿ ಅನ್ನೋದು ನಮ್ಮ.
ಮತ್ತೋರ್ವ ಮಹಿಳೆ ನಿಸರ್ಗ, ಯೋಜನೆಯಡಿ ಪ್ರತಿಯೊಂದು ಮನೆಗೂ ಕುಡಿಯುವ ನೀರು ಸರಬರಾಜಾಗುತ್ತಿದ್ದು, ಇದರಿಂದ ಬೇರೆ ಕೆಲಸಗಳಲ್ಲಿ ತೊಡಗಿಕೊಳ್ಳಲು ಅನುಕೂಲವಾಗಿದೆ. ಜೊತೆಗೆ ಸಮಯವೂ ಉಳಿತಾಯವಾಗುತ್ತಿದೆ ಎಂದರು.
ಬರೋದ್ರಿಂದ ನೀರಿನ ಅವಶ್ಯಕತೆ ಎಲ್ರಿಗೂ ತುಂಬಾ ಇರೋದ್ರಿಂದ ಎಲ್ಲರಿಗೂ ಉಪಯೋಗ ಆಗ್ತಿದೆ. ಈ ಯೋಜನೆ ಎಲ್ಲ ಪ್ರತಿ ಗ್ರಾಮದಲ್ಲಿ ಎಲ್ಲಾ ಯೋಜನೆ ಈ ಯೋಜನೆ ಎಲ್ಲಾ ಕಡೆ ಇದ್ರೆ ಒಳ್ಳೇದಾಗುತ್ತೆ. ಎಲ್ಲಾ ತಾಲೂಕುಗಳಲ್ಲೂ ಇದ್ರೆ ಇದು ಒಳ್ಳೇದಾಗುತ್ತೆ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಾಧಾ, ಗ್ರಾಮದಲ್ಲಿ ಸುಮಾರು ಇನ್ನೂರು ಮನೆಗಳಿದ್ದು, ಎಲ್ಲ ಮನೆಗಳಿಗೂ ನೀರು ಪೂರೈಸಲಾಗುತ್ತಿದೆ ಎಂದು ತಿಳಿಸಿದರು.
ಹೇಳಿ ಒಂದು ಜೆ ಜೆ ಎಂ ಅಂತೇಳಿ ಒಂದು ಸ್ಕೀಮನ್ನ ಅಳವಡಿಸಲಾಗಿದೆ. ಆ ಯೋಜನೆ ಅಡಿಯಲ್ಲಿ ಈ ಊರಿನಲ್ಲಿ ಒಂದು ಸುಮಾರು ಒಂದು ಇನ್ನೂರು ಮನೆಗಳಿದೆ. ಪ್ರತಿ ಮನೆಗಳಿಗೂ ಕೂಡ ಶುದ್ಧ ನೀರನ್ನು ಕೊಡುವಂತ ಒಂದು ವ್ಯವಸ್ಥೆ ಮಾಡಲಾಗಿದೆ. ಈ ಊರಿನಲ್ಲಿ ಜೆ ಜೆ ಎಂ ಮಿಷನ್ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ.
ಕಾರ್ಯಪಾಲಕ ಎಂಜಿನಿಯರ್ ವೀರ ಸಂಜೀವಗೌಡ, ಜಿಲ್ಲೆಯಲ್ಲಿ ಒಟ್ಟು ಒಂದು ಸಾವಿರದ ಐನೂರ ಇಪ್ಪತ್ತೆಂಟು ಹಳ್ಳಿಗಳು ಜಲ ಜೀವನ್ ಮಿಷನ್ ಯೋಜನೆಯ ಲಾಭ ಪಡೆದುಕೊಂಡಿವೆ ಎಂದು ಮಾಹಿತಿ ನೀಡಿದರು.
ಪೂರ್ಣಗೊಂಡಿರುತ್ತವೆ. ಉಳಿಕೆ ಮೂವತ್ತೈದು ಪಾಯಿಂಟ್ ನೈನ್ ತ್ರೀ ಕಾಮಗಾರಿಗಳು ಪ್ರಗತಿಯಲ್ಲಿವೆ. ಒಟ್ಟು ಜಿಲ್ಲೆಯಲ್ಲಿ ಸಾವಿರದ ಐನೂರ ಇಪ್ಪತ್ತೆಂಟು ಹಳ್ಳಿಗಳ ಜನತೆಯು ಜನಗಳು ಯೋಜನೆಯ ಫಲಾನುಭವಿಗಳಾಗಿದ್ದಾರೆ.